ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಒಂದು ಸಿಹಿ ಸುದ್ದಿನ ತಂದಿದ್ದೀನಿ. ಅದೇನೆಂದರೆ RRB NTPC notification ಬಂದಿದೆ. ಪದವಿ ಪೂರ್ವ ಮತ್ತು ಪದವೀಧರ ವಿದ್ಯಾರ್ಥಿಗಳಿಗೆ ಈ ನೋಟಿಫಿಕೇಶನ್ ಅಪ್ಲಿಕೇಬಲ್ ಆಗುತ್ತೆ. ಸೊ ಟೋಟಲ್ ಸಂಖ್ಯೆಗಳು ನೋಡೋದಾದರೆ, ಗ್ರ್ಯಾಜುಯೇಟ್ ಅಂದರೆ ಪದವಿ ಆಗಿದ್ರೆ, ನೀವು ಡಿಗ್ರಿ ಮುಗಿಸಿದ್ರೆ 5808ಕ್ಕಿಂತನೂ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದಾವೆ. ಅಂಡರ್ ಗ್ರ್ಯಾಜುಯೇಟ್, ಇನ್ನು ನಿಮ್ಮ ಡಿಗ್ರಿ ಕಂಪ್ಲೀಟ್ ಆಗಿಲ್ಲ ಅಂದರೆ, PUC ಆಗಿದೆ ಅಂದರೆ 3050+ ವೇಕೆನ್ಸಿ ಇದ್ದಾವೆ. ಅದರಲ್ಲೂ ಬೆಂಗಳೂರಲ್ಲಿ 241 ವೇಕೆನ್ಸಿ ಇದೆ. ಗ್ರ್ಯಾಜುಯೇಟ್ಗೆ ಅಂದರೆ ಡಿಗ್ರಿ ಮುಗಿದಿದ್ರೆ, ಸೊ ನೀವು 21 ಅಕ್ಟೋಬರಿಂದ 20 ನವೆಂಬರ್ವರೆಗೂ ನೀವು ಅಪ್ಲಿಕೇಶನ್ನ ಹಾಕೋದಕ್ಕೆ ಟೈಮ್ ಇರುತ್ತೆ. ಅದೇ ರೀತಿ ಅಂಡರ್ ಗ್ರ್ಯಾಜುಯೇಟ್ ಇದ್ದರೆ 28 ಅಕ್ಟೋಬರಿಂದ 27 ನವೆಂಬರ್ವರೆಗೂ ನಿಮಗೆ ಟೈಮ್ ಇರುತ್ತೆ. ಏಜ್ ಲಿಮಿಟ್ ನೋಡಿ, ನಿಮಗೆ ಗ್ರ್ಯಾಜುಯೇಟ್ಗೆ ಎನಿ ಡಿಗ್ರಿ ಆಗಿರಬೇಕು. ಏಜ್ 18ರಿಂದ 33 ಇರುತ್ತೆ. ಸೊ ಇಲ್ಲಿ ನಿಮಗೆ CBT 1, CBT 2 ಇರುತ್ತೆ ಮತ್ತು ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ ಅಥವಾ ಕಂಪ್ಯೂಟರ್ ಬೇಸ್ಡ್ ನಿಮಗೆ ಆಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಇನ್ನು ಫೋರ್ತ್ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ನೋಡಿ, ಇದು ಸ್ಯಾಲ್ರಿ 60,000ಗಿಂತ ಹೆಚ್ಚು ಅಂತ ಹೇಳ್ತಿದ್ದಾರೆ. ಬಟ್ ನಿಮಗೆ 8th pay commission ಬಂತು ಅಂದರೆ ಅರೌಂಡ್ 1 ಲ್ಯಾಕ್ವರೆಗೂ ನಿಮ್ಮ ಸ್ಯಾಲ್ರಿ ಆಗುತ್ತೆ. ಅದೇ ರೀತಿ ಅಂಡರ್ ಗ್ರ್ಯಾಜುಯೇಟ್ ಕೂಡ 50,000 ಪ್ಲಸ್ ಇದೆ. ಇದನ್ನು ನಿಯರ್ಲಿ ನಿಮಗೆ 90,000, 80,000ವರೆಗೂ ಆಗುತ್ತೆ. ಸೇಮ್ ಅದೇ ಥರ ಇದು ಸೆಕೆಂಡ್ PUC ಆಗಿರಬೇಕು. 18 to 30 age limit ಇದೆ. ಸೊ ಇದರಲ್ಲಿ ನಿಮಗೆ ವೇಕೆನ್ಸಿ ಯಾವ್ಯಾವ ಇದಾವ ಅಂತ ಅದು ಪೋಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಸೇಮ್ ಇದು CBT 1, CBT 2 ಮತ್ತು ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ, ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಓಕೆ, ಅದೇ ರೀತಿ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಇದು ಎಲ್ಲ ಆಲ್ಮೋಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಲ್ಲೆಲ್ಲವೂ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಇನ್ನು ಸಿಲೆಬಸ್ ನೋಡೋದಾದರೆ ನಿಮಗೆ ಜನರಲ್ ನಾಲೆಜು 40 ಕ್ವಶನ್ಸ್ ಇದ್ರೆ, ಆಪ್ಟಿಟ್ಯೂಡ್, ರೀಸನಿಂಗ್ ಎರಡೂ ಸೇರಿ, ಅಂದರೆ ನನ್ನ ಸಬ್ಜೆಕ್ಟ್ ಏನಿದೆ 60 ಮಾರ್ಕ್ಸ್ಗಿರುತ್ತೆ. ಎರಡಕ್ಕೂ ನಿಮಗೆ ಸಬ್ಜೆಕ್ಟ್ ಸೇಮ್ ಇದೆ. ಬಟ್ ಇಲ್ಲಿ ಜನರಲ್ ಅವೇರ್ನೆಸ್ 50 ಇರುತ್ತೆ, ಮ್ಯಾಥಮೆಟಿಕ್ಸ್ 35, ಇಲ್ಲಿ ಜನರಲ್ ಅವೇರ್ನೆಸ್ 35. RRB NTPCದು ಟೋಟಲ್ ನಿಮಗೆ ವೇಕೆನ್ಸಿದು ಡೀಟೇಲ್ಸ್ ಇದೆ. ಓಕೆ, ಸೊ ಎಲ್ಲ ಈ ಕೋರ್ಸ್ ನಿಮಗೆ ಆ್ಯಪ್ ಒಳಗೆ ಸಿಗುತ್ತೆ. RRB NTPC ಆಗಲಿ, SSC GD ಆಗಲಿ, ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ, ಇದೇ ಥರ ಎಲ್ಲ ಎಕ್ಸಾಮ್ಸ್ಗೂ ನಿಮಗೆ ಕ್ಲಾಸ್ಗಳು ನಿಮ್ಮ IshwarGiri ಪಾಠಶಾಲೆ ಆ್ಯಪಲ್ಲಿ ನಡೆಯುತ್ತೆ. ಸೊ ಇಂಟ್ರೆಸ್ಟ್ ಇದ್ದವರು ಈ ಕೋರ್ಸನ್ನು ಜಾಯಿನ್ ಆಗಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ.